ಎಲ್ಲರಿಗೂ ನಮಸ್ಕಾರ. ಈಗ ಸ್ವಲ್ಪ ದಿನಗಳ ಅಂತರದ ನಂತರ ಈಗ ನಾನು ಮತ್ತೆ ಈ Veerashaiva Lingayatha ಧರ್ಮ, ಸ್ವತಂತ್ರ ಧರ್ಮ ಈ ಕುರಿತಾದ ಚರ್ಚೆಯ ಕೆಲವು ಸಮಸ್ಯೆಗಳನ್ನು ಅರ್ಥ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಇವತ್ತಿನ ಪ್ರಯತ್ನದ ವಿಷಯ ಏನಂದರೆ, ಹೊಸ ದಿಗಂತ ಅನ್ನುವಂಥ ಒಂದು ಡಿಜಿಟಲ್ ಮಾಧ್ಯಮ, ಅದರಲ್ಲಿ ಸಂದರ್ಶಕರು ಕೆ ವಿ ಎನ್ ಸ್ವಾಮಿ ಅಂತಕ್ಕಂಥವ್ರು. ಇವರು ಚಂದ್ರಶೇಖರ್ ಎಚ್ ಎನ್ ಅನ್ನುವಂಥ ಒಬ್ಬ ವಿಜ್ಞಾನಿ ಅಂತ ಅವರು ಹೇಳ್ಕೊಂಡಿದ್ದಾರೆ. ಅವರನ್ನು ಸಂದರ್ಶನ ಮಾಡಿರ್ತಕ್ಕಂಥ ಒಂದು ವಿಡಿಯೋದ ಕೆಲವು ವಿಷಯಗಳಿಗೆ ನಾನು ಇಲ್ಲಿ ಒಂದು ವಿಮರ್ಶಾತ್ಮಕವಾದ ಪ್ರತಿಕ್ರಿಯೆಯನ್ನು ನೀಡಲಿಕ್ಕೆ ನಾನು ಬಯಸಿದ್ದೇನೆ. ಇದಕ್ಕೆ ಕಾರಣ ಇಷ್ಟೇ, ಕಳೆದ ಸುಮಾರು ತಿಂಗಳುಗಳಿಂದ ಅನೇಕ ವಿಡಿಯೋಗಳು, ಮಾಧ್ಯಮಗಳು ಅನೇಕ ಬುದ್ಧಿಜೀವಿಗಳನ್ನು, ವಚನ ತಜ್ಞರನ್ನು, ವಚನ ಓದುಗರನ್ನು ಮತ್ತು ಕೆಲವು ಹೋರಾಟಗಾರರನ್ನು ಸಂದರ್ಶನ ಮಾಡ್ತಾ ಇವೆ. ಪ್ರತಿಯೊಬ್ಬರು ತಮ್ಮ ತಮ್ಮದೇ ಆದ ವಾದಗಳನ್ನು ಹೂಡ್ತಾ ಇದ್ದಾರೆ. ಆ ವಾದಗಳಲ್ಲಿ ಅನೇಕ ಹುಸಿಗಳು, ಅಂದರೆ ಅದು Veerashaiva Lingayatha ಧರ್ಮದ ಕುರಿತು, ಚರಿತೆಯ ಕುರಿತಾಗಿರ್ಬೋದು, ದೈವತದ ಕುರಿತಾಗಿರ್ಬೋದು, ಲಿಂಗದ ಕುರಿತಾಗಿರ್ಬೋದು, ಬೇರೆ ಬೇರೆ ತತ್ವಗಳ ಕುರಿತಾಗಿರ್ಬೋದು, ಒಟ್ಟಾರೆ ಒಂದಲ್ಲ ಒಂದು ಹುಸಿವಾದಗಳನ್ನು ಹೂಡುವಂಥ, ತಮ್ಮದೇ ಆದವನ್ನ ಸಮರ್ಥಿಸುವಂಥ ಮತ್ತು ಆ ಸಮರ್ಥನೆಯ ದಾರಿಯಲ್ಲಿ ಅನೇಕ ಸುಳ್ಳುಗಳನ್ನು ಬಿಂಬಿಸ್ತಕ್ಕಂಥ ಪ್ರಯತ್ನಗಳು ನಡೀತಾ ಇವೆ. ಅಂಥ ಒಂದು ಪ್ರಯತ್ನ ಇದು. ಮತ್ತೊಂದು ಪ್ರಯತ್ನ ಇವ್ರದ್ದು ಯಾರು, ಚಂದ್ರಶೇಖರ್ ಎಚ್ ಎನ್ ಅಂತಕ್ಕಂಥವ್ರದ್ದು. ಅವರ ಟೋಟಲ್ ಒಂದು ವಿಡಿಯೋ, ಸುಮಾರು ಒಂದು ಮೂವತ್ತೈದು ನಿಮಿಷದ ವಿಡಿಯೋ ನಾನು ಕೇಳಿದ್ದೇನೆ. ಅದನ್ನ ಅಷ್ಟೇ ನಿಮಿಷದಲ್ಲಿ ನಾವು ಉತ್ತರ ಕೊಟ್ಬಿಡ್ಬೋದು. ಆದ್ರೆ ಏನಾಗಿದೆ ಅಂದ್ರೆ, ಈ ಸುಳ್ಳಿನ ವಿರುದ್ಧ ಸತ್ಯವನ್ನ ವಾದ ಮಾಡೋದೇ ಕಠಿಣ ಅನ್ನುವಂಥ ಪರಿಸ್ಥಿತಿಯಲ್ಲಿ ನಾವು ನಿಂತ್ಕೊಂಡಿದ್ದೇವೆ. ಈ ಕಾರಣಕ್ಕಾಗಿ ಅವರು ಬಿತ್ತಿದ ಸುಳ್ಳುಗಳಿಗೆ ಪ್ರತಿಯಾಗಿ ನಾವು ಸತ್ಯವನ್ನ ಪ್ರತಿಪಾದಿಸಬೇಕಾದ್ರೆ ಅದಕ್ಕೆ ಸೂಕ್ತವಾದ ಪ್ರಮಾಣಗಳನ್ನು ನೀಡಬೇಕು ಮತ್ತು ಅವರ ಒಟ್ಟು ವಿಷಯಗಳನ್ನು ಸ್ವಲ್ಪ ಎಳೆ ಎಳೆಯಾಗಿ ನಾವು ಬಿಡಿಸ್ತಾ ಹೋಗುವಂಥ ಪ್ರಯತ್ನವನ್ನ ಮಾಡಬೇಕು. ಆ ಕಾರಣಕ್ಕಾಗಿ ನಾನು ಇವರ ವಿಡಿಯೋಕ್ಕೆ ಎರಡು ಭಾಗಗಳಲ್ಲಿ ಪ್ರತಿಕ್ರಿಯೆಯನ್ನು ನಾನು ಮಾಡಲಿಕ್ಕೆ ಬಯಸಿದ್ದೇನೆ. ಅವರ ಒಟ್ಟು ನಿರ್ಣಯಗಳನ್ನು ಪೂರ ಕವರ್ ಮಾಡೋ ರೀತಿಯಲ್ಲಿ ಎರಡು ಭಾಗದಲ್ಲಿ. ಇವತ್ತು ಭಾಗ ಒಂದಿದು.
ಇಲ್ಲಿ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಲಿಂಗಾಯತ ಎಂಬ ಪದ ವಚನಗಳಲ್ಲಿ ಒಮ್ಮೆಯೂ ಬಂದಿಲ್ಲ, ಲಿಂಗವಂತ ಎಂಬುದು ಒಂದೇ ಬಾರಿ ಬಂದಿದೆ. ಆದರೆ ಇದಕ್ಕೆ ಹೋಲಿಸಿದಲ್ಲಿ ಎರಡು ನೂರ ಇಪ್ಪತ್ತೊಂದಕ್ಕೂ ಹೆಚ್ಚು ಕಡೆಗಳಲ್ಲಿ ವೀರಶೈವ ಪದ ಬಂದಿದೆ. ನೋಡಿ, ಇವರು ವಾದ ಸಂಪೂರ್ಣ ತಪ್ಪಿದೆ. ಅವರು ಕೇವಲ ವೀರಶೈವ ಪದವನ್ನು ಮಾತ್ರ ಇನ್ನೂರ ಇಪ್ಪತ್ತೊಂದು ಬಾರಿ ಬಂದಿದೆ ಅಂತ ಹೇಳಿ ಲೆಕ್ಕ ಬಿಟ್ಟು ಹೇಳಿದರು, ನಿಜ. ಆದ್ರೆ ಇದಕ್ಕೆ ವಿರುದ್ಧವಾಗಿ ಅವ್ರು ಏನ್ ಹೇಳ್ತಾ ಇದ್ದಾರೆ, ಲಿಂಗಾಯತ ಎಂಬ ಪದ ವಚನಗಳಲ್ಲಿ ಒಮ್ಮೆಯೂ ಬಂದಿಲ್ಲ, ಲಿಂಗವಂತ ಎಂಬುದು ಒಂದೇ ಬಾರಿ ಬಂದಿದೆ ಅಂತ ಹೇಳ್ತಾರಲ್ಲ, ಇದು ಪೂರ್ಣ ತಪ್ಪು, ಪೂರ್ಣ ಸುಳ್ಳು. ಅವರು ಕೂಡ ಬೇರೆಯವರು ಹುಸಿವಾದ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬೇರೆಯವರ ಹುಸಿತನವನ್ನ ಟೀಕೆ ಮಾಡ್ತಲೇ ತಾವೇ ಒಂದು ಅನೇಕ ಹುಸಿಗಳನ್ನ ತಮ್ಮ ವಿಡಿಯೋದಲ್ಲಿ ಅವರು ಮಂಡಿಸಿದ್ದಾರೆ. ಇದು ಒಂದು ಹುಸಿ ಮೊದಲನೇದಾಗಿ. ಇನ್ನ ಎರಡನೇದು ಅಂದ್ರೆ, ನಾನು ಇದಕ್ಕೆ ಪ್ರಮಾಣಗಳನ್ನ ನೀಡಲಿಕ್ಕೆ ಬಯಸ್ತೇನೆ ನಾನು. ಅಂದ್ರೆ ಲಿಂಗಾಯತ ಅನ್ನೋ ಪದ ಬಂದ ಲಿಂಗಾಯತ ಅನ್ನೋ ಪದ ಎಷ್ಟು ಸಾರಿ ಬಂದಿದೆ, ಲಿಂಗವಂತ ಅನ್ನೋ ಪದ ಎಷ್ಟು ಸಾರಿ ಬಂದಿದೆ, ಅವರು ಮುಂದೆ ಏನೇನು ಹೇಳ್ಕೊಂತ ಹೋಗ್ತಾರೆ ಅದನ್ನೆಲ್ಲ ನಾನು ಅದಕ್ಕೆ ಸ ಪ್ರಮಾಣಗಳ ಸಹಿತ ನಾನು ಈ ವಿಡಿಯೋದಲ್ಲಿ ಮಂಡನೆ ಮಾಡ್ತೇನೆ. ಕೆಲವು ಇನ್ನು ಬೇರೆ ಪಾಯಿಂಟ್ಸ್ ನೋಡೋಣ. ಲಿಂಗಾಯತ ಮತ್ತು ವೀರಶೈವ ಅಭಿನ್ನ ಅಂತ ಅವ್ರು ಹೇಳ್ತಾರೆ. ಇದು ನನ್ನ ಪ್ರಕಾರ ಸರಿ, ನನ್ನ ಅಧ್ಯಯನದ ಪ್ರಕಾರ ಸರಿ, ಬೇರೆಯವರು ಒಪ್ಲಿ ಬಿಡ್ಲಿ. Veerashaiva Lingayatha ಇದು ಅಭಿನ್ನ, ಅದನ್ನು Veerashaiva Lingayatha ಅಂತ ಕೂಡು ಪದ ಉಪಯೋಗಿಸಿದ್ರೆ ಇನ್ನೂ ಸರಿ ಅಂತಲೇ ನಾನು ಅನ್ಕೊಂಡಿದ್ದೇನೆ. ಇದರ ಬಗ್ಗೆ ಅದು ಬೇರೆ ಇದು ಬೇರೆ ಅಂತೇಳಿ ಆ ಬಸವವಾದಿಗಳು ಏನು ವಾದಗಳನ್ನು ಹೂಡ್ತಾ ಇದ್ದಾರೆ, ಆ ವಾದಗಳಲ್ಲಿ ಅನೇಕ ವಿಚಾರಗಳಲ್ಲಿ ಹುರುಳಿಲ್ಲ ಅನ್ನೋದು ನಾನು ಒಪ್ತೇನೆ. ಇನ್ನ ಲಿಂಗಾಯತ ಎಂಬ ಪದ ನಾಮಪದವಲ್ಲ, ಅದು ಕ್ರಿಯಾಪದ ಅಂತ ಅವ್ರು ಹೇಳ್ತಾರೆ. ಯಾರು? ಚಂದ್ರಶೇಖರ್. ಇದು ಸಂಪೂರ್ಣ ತಪ್ಪು. ಆ ಅವರು ಸರಿಯಾಗಿ ವಚನಗಳನ್ನೇ ಓದಿಲ್ಲ, ಅಥವಾ ಆ ಪದವನ್ನ ಸರಿಯಾಗಿ ಅರ್ಥನೇ ಮಾಡ್ಕೊಂಡಿಲ್ಲ. ಅವ್ರು ಗ್ರಾಮರ್ ಬಗ್ಗೆ ಮಾತಾಡ್ತಾರೆ ಅವರು, ಆದ್ರೆ ಅವ್ರಿಗೆ ಗ್ರಾಮರ್ ಗೊತ್ತಿಲ್ಲ ಅನ್ನೋದು ಇದರಿಂದ ಸ್ಪಷ್ಟವಾಗ್ತದೆ. ನಾನು ವಚನ ಪ್ರಮಾಣಗಳ ಸಹಿತ ಮುಂದೆ ಹೇಳ್ತಾ ಇದ್ದೀನಿ. ಆ ಅವೆರಡೂ ಪದಗಳು ನಾಮಪದಗಳಾಗಿ ಬಂದಿದ್ದಾವೆ, ಅದನ್ನ ನಾನು ಮುಂದೆ ಹೇಳ್ತೇನೆ. ಉದಾಹರಣೆ ನೋಡೋಣ. ಈಗ ಮೊದಲಿಗೆ ಲಿಂಗಾಯತ ಅನ್ನೋ ಪದ ಹೆಂಗ್ ಬಂದಿದೆ ನೋಡ. ಅವರು ಲಿಂಗಾಯತ ಪದ ಬಂದೇ ಇಲ್ಲ, ಒಂದ್ ಸರಿನೂ ಬಂದಿಲ್ಲ ಅಂತ ಹೇಳ್ಬಿಟ್ರು ಅವರು. ನಾನು ಮೂರ್ ಸರಿ ಬ ಮೂರು ವಚನಗಳಲ್ಲಿ ಬಂದಿರೋದನ್ನ ನಾನು ತೋರಿಸ್ತಾ ಇದ್ದೇನೆ ಇವಾಗ. ದೇವನಾಮ ಸೊಗಸದು ಲಿಂಗಾಯತಂಗೆ, ಚನ್ನಬಸವಣ್ಣನ ಮುನ್ನೂರ ಇಪ್ಪತ್ನಾಲ್ಕನೇ ವಚನ, ಆ ವಚನ ಮಹಾಸಂಪುಟ ಮುನ್ನೂರ ಇಪ್ಪತ್ತೊಂಬತ್ತು. ನೋಡಿ, ಇಲ್ಲಿ ಅದು ವ್ಯಕ್ತಿ ಸೂಚಕ ನಾಮಪದವಾಗಿದೆ. ಅರ್ಥ ಮಾಡ್ಕೋಬಹುದು ವ್ಯಾಕರಣ ಬಲ್ಲವರು. ದೇವನಾಮ ಸೊಗಸದು ಲಿಂಗಾಯತಂಗೆ ಅಂದ್ರೆ ಲಿಂಗಾಯತನಾದ ವ್ಯಕ್ತಿಗೆ ದೇವನಾಮ ಅಂದ್ರೆ ದೇವರ ಹೆಸರು ಸೊಗಸದು ಅನ್ನುವ ಅನ್ನುವಂಥ ಮಾತನ್ನ ಚನ್ನಬಸವಣ್ಣ ಇಲ್ಲಿ ವ್ಯಕ್ತಪಡಿಸಿದ. ಅದೇ ರೀತಿ ಲಿಂಗಾಯತಂಭೋ ಸ್ವತಂತ್ರ ಶೀಲ ಅಂತ ಹೇಳಿ ಸಿದ್ದರಾಮ ತನ್ನ ಎಂಟುನೂರ ಮೂವತ್ತಾರನೇ ವಚನದಲ್ಲಿ ಹೇಳ್ತಾನೆ. ಆ ಲಿಂಗಾಯತಂಭೋ ಸ್ವತಂತ್ರ ಶೀಲ.
ಹಾ ಲಿಂಗಾಯತನನ್ನ ನೀನು ಅವನು ಸ್ವತಂತ್ರಶೀಲ ಅಂತ ಹೇಳಿ ಅಂತ ಈ ಮಾತಿನ ಅರ್ಥ ಅಂತ ನಾನು ಅನ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು, ತಮ್ಮ ಲಿಂಗಾಯತಕ್ಕೆ ಹೊರಗಾದುದ ಮುಟ್ಟಿ ಅಂಗೀಕರಿಸಿದಲ್ಲಿ ಅನ್ನುವಂಥ ಮಾತು ಅಕ್ಕಮ್ಮನ ಐನೂರ ಇಪ್ಪತ್ತನೇ ವಚನದಲ್ಲಿ ಬರ್ತತೆ. ವಚನ ಮಹಾಸಂಪುಟ ಪುಟ ಸಂಖ್ಯೆ ಎಂಟುನೂರ ನಲವತ್ನಾಲ್ಕರಲ್ಲಿ ನೋಡಬಹುದು. ನೋಡಿ, ಇಲ್ಲಿ ತಮ್ಮ ಲಿಂಗಾಯತಕ್ಕೆ ಅಂತ ಅಂದಾಗ, ತಮ್ಮ ಲಿಂಗಾಯತಕ್ಕೆ ಹೊರಗಾದುದ ಮುಟ್ಟಿ ಅಂಗೀಕರಿಸಿದಲ್ಲಿ ಅಂತ ಅಂದಾಗ ಇಲ್ಲಿ ಲಿಂಗಾಯತ ಅನ್ನೋ ಪದ ಏನಿದೆ ಅಲ್ಲ, ಅದು ಆಚಾರ, ವ್ರತ, ಸಂಪ್ರದಾಯ, ಮತ ಈ ಅರ್ಥದಲ್ಲಿ ಇದು ಬಳಕೆಯಾಗಿದೆ. ಅಂದ್ರೆ ತಮ್ಮ ಲಿಂಗಾಯತ ಸಂಪ್ರದಾಯಕ್ಕೆ ಹೊರಗಾದದ ಮುಟ್ಟಿ ಅಂಗೀಕರಿಸಿದಲ್ಲಿ ಅಂತ ಅರ್ಥ. ಅಥವಾ ತಮ್ಮ ಲಿಂಗಾಯತ ವ್ರತಕ್ಕೆ, ಸಂಪ್ರದಾಯಕ್ಕೆ ಅಥವಾ ಮತಕ್ಕೆ ಹೊರಗಾದದ ಮುಟ್ಟಿ ಅಂಗೀಕರಿಸಿದಲ್ಲಿ ಅನ್ನುವಂಥ ಮಾತನ್ನ ಅಕ್ಕಮ್ಮ ಇಲ್ಲಿ ಹೇಳ್ತಾ ಇದ್ದಾಳೆ. ಹಾಗಾಗಿ ಮಾನ್ಯ ಚಂದ್ರಶೇಖರ್ ಎಚ್ ಎನ್ ಅವರೇ, ನೀವು ವಚನ ಸಂಪುಟಗಳನ್ನು ಸರಿಯಾಗಿ ಗಮನಿಸಿಲ್ಲ ಅಂತ ನಾನು ಇದರಿಂದ ನಿಮ್ಮ ಮಾತಿನಿಂದಲೇ ಅರ್ಥವಾಗ್ತದೆ. ಲಿಂಗಾಯತ ಅನ್ನುವ ಪದ ಸ್ಪಷ್ಟವಾಗಿ ನಾಮಪದವಾಗಿ ವ್ಯಕ್ತಿವಾಚಿಯಾಗಿಯೂ ವ್ರತ, ಧರ್ಮ, ಮತವಾಚಿಯಾಗಿಯೂ, ನಾನು ಹಂಗೆ ಇದು ಸುಮ್ಮನೆ ರ್ಯಾಂಡಮ್ ಚೆಕಪ್ನಲ್ಲಿ ಬಂದಿರೋದು ಇದು. ನಾನು ವಚನಗಳನ್ನು ಓದ್ತಾ ಎಲ್ಲೆಲ್ಲಿ ಏನ್ ಪದ ಬಂದ ಬಂದ ಅಂಡರ್ಲೈನ್ ಮಾಡಿದ್ದನ್ನ ಹಂಗೆ ಒಮ್ಮೆ ಕಣ್ಣಾಡಿಸಿ ಹೊರಗೆತ್ತಿರ್ತಕ್ಕಂಥ ಪದಗಳು ಇಷ್ಟು ಸಿಕ್ಕಿದವೆ. ಆದ್ರೆ ಇದನ್ನ ಕ್ಲೀನಾಗಿ ಇನ್ನೂ ಓದ್ತಾ ಹೋದಾಗ ಇನ್ನೂ ಹೆಚ್ಚಿನ ಪದಗಳು ಸಿಗಬಹುದು ಅನ್ನುವಂಥ ವಿಶ್ವಾಸ ನನಗಿದೆ. ಆದರೆ ಒಂದು ವಿಚಾರ ಮಾತ್ರ ಸತ್ಯ, ಏನಂದ್ರೆ ಲಿಂಗವಂತ ಎನ್ನುವ ಪದಕ್ಕೆ ಹೋಲಿಸಿದಲ್ಲಿ ಲಿಂಗವ ಲಿಂಗಾಯತ ಎನ್ನುವಂಥ ಪದ ಬಹಳ ವಿರಳಾತಿ ವಿರಳವಾಗಿ ಅದು ಬಳಕೆಯಾಗಿದೆ. ಈ ಮಾತು ನಿಜ ಅನ್ನುವಂಥದ್ದನ್ನು ನಾನು ಹೇಳ್ತಾ ಇದ್ದೇನೆ ಈ ಮುಖಾಂತರ. ಇನ್ನ ಮೂರನೇ ಪಾಯಿಂಟ್ ಏನಂತ ಹೇಳಿದ್ರೆ, ಸಾರಿ, ಶರಣರು ವೇದಕ್ಕೆ ಸಂಸ್ಕೃತಕ್ಕೆ ವಿರುದ್ಧವಾಗಿ ಲಿಂಗಾಯತ ಎಂಬ ಧರ್ಮವನ್ನ ಕಟ್ಟಿದರು ಎಂಬ ಬಸವವಾದಿಗಳ ವಾದ ಹುಸಿ. ಲಿಂಗಾಯತ ಎಂಬ ಪದವೇ ಎರಡು ಸಂಸ್ಕೃತ ಪದಗಳುಳ್ಳ ಕೂಡು ಪದ. ಲಿಂಗ ಪ್ಲಸ್ ಆಯತ. ಲಿಂಗವನ್ನ ಗುರುವು ಕರಸ್ಥಲಕ್ಕೆ ತಂದುಕೊಟ್ಟನು, ಲಿಂಗವು ಕರಸ್ಥಲಕ್ಕೆ ಬಂದುದು ಎಂದರ್ಥ. ಲಿಂಗಾಯತ ಎಂಬ ದೀಕ್ಷೆ ಕೇವಲ ಲಿಂಗವನ್ನು ಪಡೆಯುವುದನ್ನು ಮಾತ್ರವಲ್ಲ, ಒಟ್ಟಾರೆ ಅಷ್ಟಾವರಣಗಳನ್ನೇ ಹೊಂದುವ ಕ್ರಿಯೆಯಾಗಿದೆ ಅಂತ ಹೇಳಿ ಚಂದ್ರಶೇಖರ್ ಅವರು ಆ ತಮ್ಮ ಒಂದು ಚರ್ಚೆಯಲ್ಲಿ ಅವರು ವಿವರಿಸ್ತಾ ಹೋಗ್ತಾರೆ. ಈಗ ಮೂರನೇ ಪಾಯಿಂಟಿಗೆ ಹೋಗೋಣ. ಲಿಂಗಾಯತ ಎಂಬ ಪದವು ಹಳ್ಳಿಗಳಲ್ಲಿ ಮಾತ್ರ ರೂಢಿಗೆ ಬಂದಿದೆ, ಆದರೆ ನಗರ ಪಟ್ಟಣಗಳಲ್ಲಿ ವೀರಶೈವ ರೂಢಿಗೆ ಬಂದಿದೆ. ಲಿಂಗಾಯತ ಮತ್ತು ವೀರಶೈವ ಅಭಿನ್ನ. ಸಿದ್ಧಗಂಗಾ ಶಿವಕುಮಾರ ಸ್ವಾಮಿಗಳ ಆಗ್ರಹದ ಮೇರೆಗೆ ವೀರಶೈವ ಪದಕ್ಕೆ ಲಿಂಗಾಯತವನ್ನು ಸೇರಿಸಿ Veerashaiva Lingayatha ಎಂದು ಕರೆಯಲಾಗಿದೆ ಅಂತ ಹೇಳ್ಬಿಟ್ಟು ಅವರು ಒಂದು ವಾದವನ್ನು ಹೂಡಿದ್ದಾರೆ. ಇದರಲ್ಲಿ ನಾನು ಒಂದು ವಿಚಾರ ಅದು ನಂಬಲಿಕ್ಕೆ ಅನರ್ಹವಾದ್ದು ಯಾವುದಂದ್ರೆ, ಲಿಂಗಾಯತ ಪದ ಹಳ್ಳಿಗರಲ್ಲಿ ರೂಢಿಯಲ್ಲಿತ್ತು, ವೀರಶೈವ ಪದ ಪಟ್ಟಣಗರಲ್ಲಿ ರೂಢಿಯಲ್ಲಿತ್ತು ಅನ್ನುವಂಥದ್ದು ಇದು ನಂಬಲಿಕ್ಕೆ ಅರ್ಹವಾದ ಅವರ ವಾದ ಅಲ್ಲ.
ಆ ಆದ್ರಿಂದ ಇದನ್ನ ನಾನು ಒಪ್ಪಕ್ಕಾಗಲ್ಲ, ಇದು ಸರಿಯಾದ ಸಮಂಜಸವಾದ ವಿಚಾರ ಅಲ್ಲ ಇದು. ಇನ್ನು ನಾಲ್ಕನೆಯದು, ಇಷ್ಟಲಿಂಗ ಮತ್ತು ಸ್ಥಾವರಲಿಂಗ ಅಭಿನ್ನ. ಅವೆರಡು ಅಭಿನ್ನವಾಗಿದ್ದರೆ ಇಷ್ಟಲಿಂಗಾಯತ ಮತ್ತು ಸ್ಥಾವರಲಿಂಗಾಯತ ಎಂದು ಎರಡು ಧರ್ಮಗಳು ಇರುತ್ತಿದ್ದವು ಅಂತ ಅವ್ರು ಹೇಳ್ತಾರೆ. ಇಷ್ಟಲಿಂಗ ಮತ್ತು ಸ್ಥಾವರಲಿಂಗ ಅಭಿನ್ನ ಅನ್ನುವಂಥ ಮಾತು ಮಾತಾಡ್ತಾರೆ. ಇದಕ್ಕೆ ಮುಂದೆ ನಾನು ಸಮಜಾಯಿಷಿ ಕೊಡಲಿದ್ದೇನೆ. ಈಗ ಸದ್ಯಕ್ಕೆ ಶರಣರು, ಎಲ್ಲಾ ಶರಣರು ಸ್ಥಾವರಲಿಂಗಾರಾಧಕರು ಅನ್ನುವುದು ನಿಜ. ಅವರ ವಚನಾಂಕಿತ ನಾಮಗಳೇನಿದಾವಲ್ಲ, ಪ್ರತಿಯೊಬ್ಬರು ತಮ್ಮ ತಮ್ಮ ಸ್ಥಾವರಲಿಂಗಗಳ ನಾಮಗಳನ್ನೇ ಅವರು ಇಟ್ಕೊಂಡಿದ್ದಾರೆ. ದೇವನೊಬ್ಬ ನಾಮ ಹಲವು ಅನ್ನುವ ಅರ್ಥ ಇದರ ಹಿನ್ನೆಲೆಯಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ಈಗ ಅಲ್ಲಮ ಪ್ರಭುವಿಗೆ ಗುಹೇಶ್ವರ ತನ್ನ ಸ್ಥಾವರಲಿಂಗ ದೈವತದ ನಾಮ, ಅದೇ ಹೊತ್ತಿನಲ್ಲಿ ಅದು ಆತನಿಗೆ ಇಷ್ಟ ದೈವತವೂ ಹೌದು. ಹಾಗಾಗಿ ತಾನು ಪೂಜಿಸುವ ಲಿಂಗ ಅದು ಆ ಇಷ್ಟ ದೈವದ ಇಷ್ಟ ದೈವದ ಕುರುಹೆ ಅದು. ಅದೇ ರೀತಿ ಬಸವಣ್ಣನ ಕೂಡಲ ಸಂಗಮ, ಚನ್ನಬಸವಣ್ಣನ ಕೂಡಲ ಚನ್ನ ಸಂಗಮ, ಅಕ್ಕ ಮಹಾದೇವಿಯ ಶ್ರೀಚನ್ನ ಮಲ್ಲಿಕಾರ್ಜುನ, ಆದಯ್ಯನ ಸೌರಾಷ್ಟ್ರ ಸೋಮೇಶ್ವರ, ಆ ಹಿಂಗ ಬೇರೆ ಬೇರೆಯವರ ಹೆಸರುಗಳು ಏನ್ ಬೇರೆ ಬೇರೆ ಸ್ಥಾವರ ಲಿಂಗಗಳ ಹೆಸರುಗಳು ಬರ್ತಾವಲ್ಲ, ಆ ಎಲ್ಲ ಸ್ಥಾವರ ಲಿಂಗಗಳ ಹೆಸರುಗಳು ಅಂದ್ರೆ ನಾಮಗಳು ಬೇರೆ ಬೇರೆಯಾಗಿದ್ದರೂ ಕೂಡ ಬೇರೆ ಬೇರೆಯಾಗಿದ್ದರೂ ಕೂಡ ಮೂಲತಃ ಅವೆಲ್ಲ ಹೆಸರುಗಳು ಶಿವನನ್ನೇ ಸೂಚಿಸುತ್ತವೆ. ಆದ್ದರಿಂದ ದೇವನೊಬ್ಬ ಅಂದ್ರೆ ಶಿವ ಅಂತಕ್ಕಂಥ ಅವನೊಬ್ಬನೇ, ಅವನು ನಾಮ ಹಲವು, ಆದ್ರೆ ಅವನ ನಾಮಗಳು ಮಾತ್ರ ಸಾವಿರಾರಿವೆ, ನೂರಾರಿವೆ. ಈ ಅರ್ಥದಲ್ಲಿ ದೇವನೊಬ್ಬ ನಾಮ ಹಲವು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಇದು ಒಂದು. ಇನ್ನು ಎರಡನೇ ಪಾಯಿಂಟು, ಪ್ರತಿಯೊಬ್ಬ ಶರಣರ ಇಷ್ಟಲಿಂಗ ಅವರವರ ಇಷ್ಟ ದೈವತದ ಕುರುಹು ಹೌದು, ಅದೇ ಹೊತ್ತಿನಲ್ಲಿ ಅದು ಸಾಮಾನ್ಯವಾಗಿ ಶಿವನ ಕುರುಹು ಹೌದು. ಅಲ್ಲಿ ಶಿವ ಬೇರೆ ಅಲ್ಲ, ಅವರ ಇಷ್ಟ ದೈವತವು ಬೇರೆ ಅಲ್ಲ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಇನ್ನು ಮೂರನೇ ಪಾಯಿಂಟ್ ಏನಂತ ಹೇಳಿದ್ರೆ, ಶರಣರು ಬಹಳ ಸ್ಪಷ್ಟವಾಗಿ ಸ್ಥಾವರ ಲಿಂಗವನ್ನ ಖಡಾಖಡಿ ತಿರಸ್ಕರಿಸಿದ್ದಾರೆ, ಅದನ್ನ ಭವಿಶೈವ ಅಂತಲೇ ಅವರು ಖಂಡಿಸಿದ್ದಾರೆ. ಇದು ಅವರ ಶರಣರ ವೈರುಧ್ಯ ಅಷ್ಟೇ. ಶರಣರ ವೈರುಧ್ಯವನ್ನ ನಾವು ಮೈ ಮೇಲೆ ಎಳೆದುಕೊಂಡು ನಮ್ದು ಯಾವುದೋ ಒಂದು ಸೊಟ್ಟವಾದವನ್ನ ನಾವು ನಿಲ್ಲಿಸ್ಲಿಕ್ಕೆ ಹೋಗ್ತಕ್ಕಂಥದ್ದಲ್ಲ. ಶರಣರ ವೈರುಧ್ಯವನ್ನ ಶರಣರಿಗೆ ಬಿಟ್ಬಿಡ್ಬೇಕು. ಶರಣರು ಇಂಥದೊಂದು ಇಷ್ಟಲಿಂಗ ಮತ್ತು ಸ್ಥಾವರ ಲಿಂಗದ ಬಗ್ಗೆ ಇಂಥದೊಂದು ವೈರುಧ್ಯವನ್ನ ಅವರು ಇಟ್ಕೊಂಡಿದ್ದಾರೆ. ಅವರು ಸ್ಥಾವರ ಲಿಂಗಾರಾಧಕರು ಸ್ಥಾವರ ಲಿಂಗದ ಹೆಸರನ್ನ ತಮ್ಮ ವಚನಾಂಕಿತವಾಗಿ ಇಟ್ಟುಕೊಂಡಾಗ್ಯೂ ಕೂಡ ಅದರ ಕುರುಹಾಗಿ ಅವರು ಇಷ್ಟಲಿಂಗವನ್ನು ಒಪ್ಪಿ ಇಷ್ಟಲಿಂಗವನ್ನ ಪುರಸ್ಕರಿಸಿ ಸ್ಥಾವರ ಲಿಂಗವನ್ನ ತಿರಸ್ಕರಿಸ್ತಾರೆ ಅವರು. ಈ ಮಾತನ್ನ ನಾವು ಒಪ್ಪಿಗೆಬೇಕು. ಇನ್ನಾಗಿ ಈಗ ನೋಡ್ರಿ, ವಚನಗಳಲ್ಲಿ ಈಗ ಲಿಂಗಾಯತ ಪದ ಹೆಂಗ್ ಬಂದಿದೆ? ಈಗ ನಾನು ಹಂಗೆ ಬಂದಿದೆ, ಬಹಳಷ್ಟು ಸಾರಿ ಬಂದಿದೆ ಅಂತ ಹೇಳ್ಬಿಟ್ರೆ ಇದು ತರ್ಕ ಮುಗಿಯಲಿಲ್ಲ, ಅಥವಾ ಕೇಳುಗರಿಗೆ ನಾನು ಮಂಡಿಸ್ತಕ್ಕಂಥ ವಿಷಯ ಅರ್ಥ ಆಗಲಿಲ್ಲ. ಮತ್ತು ಚಂದ್ರಶೇಖರ್ ಅವರ ವಾದ ಹುಸಿ ಅಂತ ನಾನು ಏನು ಹೇಳ್ತಾ ಇದ್ದೀನಲ್ಲ, ಅದನ್ನ ನಾನು ಪ್ರಮಾಣ ಸಹಿತವಾಗಿ ಪ್ರೂವ್ ಮಾಡಿದಂತಾಗಲ್ಲ, ಸಾಬೀತುಪಡಿಸಿದಂತಾಗಲ್ಲ. ಆ ಕಾರಣಕ್ಕಾಗಿ ಕೆಲವು ವಚನ ವಚನದ ಉದಾಹರಣೆಗಳನ್ನ ನಾನು ಕೊಡ್ತಾ ಹೋಗಿ ಕೊನೆಗೆ ಕೆಲವು ಉಲ್ಲೇಖಗಳನ್ನು ಕೊಡ್ತೀನಿ, ಬೇಕಾದವ್ರು ನೋಡ್ಕೋಬಹುದು. ಉದಾಹರಣೆ ನೋಡ್ರಿ, ನಾನು ಲಿಂಗಾಯತದ ಬಗ್ಗೆ ಆಗ್ಲೇ ಹೇಳಿದೆ, ಮೂರು ಉದಾಹರಣೆಗಳು ಹೇಳಿದೆ. ಚನ್ನಬಸವಣ್ಣಂದು ಮುನ್ನೂರ ಇಪ್ಪತ್ನಾಲ್ಕನೇ ವಚನ, ಸಿದ್ದರಾಮಂದು ಎಂಟುನೂರ ಮೂವತ್ತಾರನೇ ವಚನ, ಅಕ್ಕಮ್ಮಂದು ಐನೂರ ಇಪ್ಪತ್ತನೇ ವಚನ. ಈ ಮೂರು ಲಿಂಗಾಯತಕ್ಕೆ ಸಂಬಂಧಪಟ್ಟಂತ ವಚನಗಳು. ಇವುಗಳನ್ನು ಹೇಳಿರೋದ್ರಿಂದ ನಾನು ಮತ್ತೆ ಇಲ್ಲಿ ರಿಪೀಟ್ ಮಾಡಕ್ ಹೋಗಲ್ಲ. ಇನ್ನ ಲಿಂಗವಂತ ಅನ್ನೋ ಪದಕ್ಕೆ ನಾವು ಬಂದ್ಬಿಡೋಣ. ಲಿಂಗವಂತ ಅನ್ನೋ ಪದ ವಚನಕ್ಕೆ ಹೋಗೋದಕ್ಕಿಂತ ಮುಂಚೆ ಹದಿಮೂರನೇ ಶತಮಾನದವನೆಂದು ನಂಬಲಾದ ಪಾಲ್ಕುರಿಕೆ ಸೋಮನಾಥ, ಪಾಲ್ಕುರಿಕೆ ಸೋಮನಾಥನ ಬಸವ ಪುರಾಣದಲ್ಲಿ ಅದು ಹೆಂಗ್ ಬಂದಿದೆ ಅಂದ್ರೆ, ಮೊದಲಾಗಿರುವ ಶೈವ ಮುಖ್ಯರೆಲ್ಲರನು ಏನು ಮತಗಳೋ ಅರಿಯಲಾಗದಿವನು ಬಸವಯ್ಯ ನೊಡ ಬಸವಯ್ಯ ನೊಡತನ ಭಕ್ತರ ಕಂಡು ಧರೆಯಲಾವಾಗಲೂ ಲಿಂಗವಂತರೆನುತೆಲ್ಲ ಪ್ರಸಾದವ ಸೇವಿಸುತ್ತಿಹರು ಅನ್ನುವಂಥ ಮಾತು ಬರ್ತದೆ. ನೋಡು, ಬಸವಯ್ಯ ನೊಡತನ ಭಕ್ತರ ಕಂಡು ಧರೆಯಲಾವಾಗಲೂ ಲಿಂಗವಂತರೆನುತೆಲ್ಲ ಅಂದ್ರೆ ಎಲ್ಲರೂ ಲಿಂಗವಂತರೇ ಅಂತ ತಿಳಿಯುತ್ತಾ ಪ್ರಸಾದವನ್ನ ಸೇವಿಸುತ್ತಿಹರು ಅನ್ನುವಂಥ ಮಾತು ಆ ಪಾಲ್ಕುರಿಕೆ ಸೋಮನಾಥನ ಬಸವ ಪುರಾಣದಲ್ಲಿ ಬರ್ತದೆ. ಇರಲಿ, ನಮ್ಮ ಮೇನ್ ಚರ್ಚೆಯ ವಿಷಯ ಇರೋದು ವಚನಗಳಲ್ಲಿ ಶರಣರ ಕಾಲಕ್ಕೆ ಏನು ಪದ ಇತ್ತು. ಈಗ ಚಂದ್ರಶೇಖರ್ ಅವರು ಲಿಂಗವಂತ ಅನ್ನೋ ಪದ ಬಂದೇ ಇಲ್ಲ, ಅಥವಾ ಒಂದ್ಸಾರಿ ಬಂದತೆ ಅಂತ ಅವ್ರು ಹೇಳಿದ್ರು. ಲಿಂಗಾಯತ ಅನ್ನೋ ಪದ ಬಂದೇ ಇಲ್ಲ, ಲಿಂಗವಂತ ಅನ್ನೋ ಪದ ಎಲ್ಲೋ ಒಂದ್ ಕಡೆ ಒಂದ್ಸಾರಿ ಬಂದತೆ ಅಂತ ಹೇಳಿದ್ರು. ಹೌದಾ? ಈಗ ನೋಡಿ, ಲಿಂಗವಂತಂಗೆ ಲಿಂಗದ ವಾರ್ತೆಯ ನುಡಿಯುವುದೇ ಭಂಗ, ಅಲ್ಲಮ ಪ್ರಭುವಿನ ಆರ್ನೂರ ಎಂಟನೇ ವಚನ. ಲಿಂಗವಂತರ ಮಹಿಮೆ ಈ ಹೀಂಗಿರಬೇಡ, ಅಲ್ಲಮ ಪ್ರಭುವಿನ ಎಂಟುನೂರ ಐವತ್ತನೇ ವಚನ. ಲಿಂಗವಂತರಿಗೆ ಪೂಜಿಸುವ ಪರಿ, ಅಲ್ಲಮ ಪ್ರಭುವಿನ ಎಂಟುನೂರ ನಲವತ್ತನೇ ವಚನ. ನೋಡಿ, ಇಲ್ಲೆಲ್ಲ ನಾಮಪದವಾಗಿ ಬಂದಿದೆ, ಕ್ರಿಯಾಪದ ಅಲ್ಲ ಅದು. ಲಿಂಗಾಯತವೂ ಕ್ರಿಯಾಪದ ಅಲ್ಲ, ಲಿಂಗವಂತರು ಅನ್ನುವುದು ಅಥವಾ ಲಿಂಗವಂತ ಅನ್ನುವುದು ಕೂಡ ಕ್ರಿಯಾಪದ ಅಲ್ಲ. ಇದನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ಸ್ಪಷ್ಟಪಡಿಸಿದ್ದೀನಿ. ಮೋನಿಯರ್ ವಿಲಿಯಮ್ಸ್ ಡಿಕ್ಷನರಿ ತೆಗೆದು ನೋಡಿದ್ರೆ ಲಿಂಗವತ್ ಎನ್ನುವ ಸಂಸ್ಕೃತ ಪದದಿಂದ ಬಂದಿರತಕ್ಕಂಥದ್ದು ಇದು ಲಿಂಗವಂತ. ಅದರಿಂದ ಲಿಂಗವತ್ ಅಂದ್ರೆ ಲಿಂಗವನ್ನು ಧರಿಸಿರುವವನು, ಕೊರಳಲ್ಲಿ ಧರಿಸಿರುವವನು ಅಂತ ಅರ್ಥ ಅದು. ಆದ್ರಿಂದ ಲಿಂಗವಂತಂಗೆ ಲಿಂಗದ ವಾರ್ತೆಯ ನುಡಿಯುವುದೇ ಭಂಗ. ನೋಡಿ, ಲಿಂಗವಂತಂಗೆ ವ್ಯಕ್ತಿ, ವ್ಯಕ್ತಿ ಹೆಸರಾಯ್ತದು. ಆದ್ರಿಂದ ಆರ್ನೂರ ಎಂಟನೇ ವಚನ ಅಲ್ಲಮ ಪ್ರಭುವಿಂದು ಲಿಂಗವಂತರ ಮಹಿಮೆ ಹೀಂಗಿರಬೇಡ. ಎಂಟುನೂರ ಐವತ್ತನೇ ವಚನ ಲಿಂಗವಂತರಿಗೆ ಪೂಜಿಸುವ ಪರಿ, ಪ್ಲೂರಲ್ ಬಹು ಬಹು ವಚನದಲ್ಲಿ ಬಂತಿದೆ, ಲಿಂಗವಂತರಿಗೆ ಪೂಜಿಸುವ ಪರಿ ಅನ್ನುವಂಥ ಮಾತು ಅಲ್ಲಮ ಪ್ರಭುವಿನ ಎಂಟುನೂರ ನಲವತ್ತನೇ ವಚನ. ಹೀಗೆ ಇನ್ ಬೇರೆ ವಚನ ಅದೇ ಅಲ್ಲಮ ಪ್ರಭುವಿನ ಒಂಬೈನೂರ ಇಪ್ಪತ್ತೇಳನೇ ವಚನ, ಕಾಡೊಳಗಿರಲಿ ಊರೊಳಗಿರಲಿ ಮಠದಲ್ಲಿರಲಿ ಮನೆಯಲ್ಲಿರಲಿ ಲಿಂಗವಂತರು ಕರೆಯ ಬಂದರೆ ಹೋಗಬೇಕೆಂಬ ಅಭಿಲಾಷೆಯುಳ್ಳೆಡೆ ಅನ್ನುವಂಥ ಮಾತು ಬರ್ತದೆ. ಆಮೇಲೆ ಉದಯ ಮುಖದಲ್ಲಿ ಲಿಂಗ ದರ್ಶನ, ಹಗಲಿನ ಮುಖದಲ್ಲಿ ಜಂಗಮ ದರ್ಶನ, ಲೇಸು ಲೇಸು ಲಿಂಗವಂತಂಗೆ ಇದೇ ಪಥವು ಸದ್ಭಕ್ತಂಗೆ ಇದೇ ಪಥವು ಅಂತೇಳಿ ಚನ್ನಬಸವಣ್ಣನ ಐವತ್ತೊಂಬತ್ತನೇ ವಚನದಲ್ಲಿ ಬರ್ತದೆ. ನೋಡಿ, ಉದಯ ಮುಖದಲ್ಲಿ ಲಿಂಗ ದರ್ಶನ ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಮೊದಲು ನಾವು ಲಿಂಗವನ್ನು ಧರಿಸಬೇಕು. ಸೂರ್ಯೋದಯ ಅಂದ್ರೆ ಉದಯ ಮುಖದಲ್ಲಿ ಅಂದ್ರೆ ಇನ್ನೂ ಸೂರ್ಯ ಹುಟ್ಟಿರಬಾರದು, ಆವಾಗಲೇ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆನೆ ನಾವು ಲಿಂಗ ದರ್ಶನ ಮಾಡಬೇಕು. ಸೂರ್ಯ ಹುಟ್ಟಿದ ಮೇಲೆ ಜಂಗಮ ದರ್ಶನ, ಹಗಲಿನಲ್ಲಿ ಜಂಗಮ ದರ್ಶನ. ಲೇಸು ಲೇಸು ಲಿಂಗವಂತಂಗೆ ಅಂದ್ರೆ ಲಿಂಗ ಯಾವನು ಲಿಂಗವಂತನ ಅವನಿಗೆ ಇದು ಲೇಸು ಅಂತ, ಈ ಪಥ ಲೇಸು ಅಂತ ಹೇಳ್ತಾನೆ. ಸದ್ಭಕ್ತನಿಗೆ ಇದೇ ಪಥವು ಅಂತ ಹೇಳ್ತಾನೆ. ಅದರಿಂದ ವಚನದ ಅರ್ಥ ಸರಿಯಾಗಿ ಮಾಡ್ಕೋಬೇಕಷ್ಟೆ. ಆಮೇಲೆ ಲಿಂಗ ಸಾರಾಯ ಸುಖ ಸಂಗಿಗಳ ಅನುಭವ ಲಿಂಗವಂತಂಗಲ್ಲದೆ ಕಾಣಬಾರದು ಅಂತಾನೆ ಚನ್ನಬಸವಣ್ಣ ಇನ್ನೂರ ಐವತ್ನಾಲ್ಕನೇ ವಚನದಲ್ಲಿ. ಆ ಇದೇ ವಚನದಲ್ಲಿ ಇನ್ನೊಂದು ಮಾತು ಬರ್ತದೆ, ಲಿಂಗ ಸಜ್ಜನನ ಮಾತಿದೆ ಅದೇ ವಚನದಲ್ಲಿ. ಯಾವುದು? ಇನ್ನೂರ ಐವತ್ನಾಲ್ಕು, ಚನ್ನಬಸವಣ್ಣನ ಇನ್ನೂರ ಐವತ್ನಾಲ್ಕನೇ ವಚನದಲ್ಲಿ ಲಿಂಗ ಸಜ್ಜನ ಅನ್ನುವಂಥ ಮಾತಿದೆ. ಅಂಗಭೋಗವನ್ನೇ ಕುಂದಿಸಿ ಪ್ರಸಾದವ ರುಚಿಸಿಹೆನೆಂಬ ಲಿಂಗವಂತರೆಲ್ಲರೂ ಅರೆವೆಣ ಅರೆವೆಣಗಳಾಗಿ ಹೋದರು ಅಂತ ಚನ್ನಬಸವಣ್ಣನ ಇನ್ನೂರ ಐವತ್ತೇಳನೇ ವಚನ ಹೇಳ್ತದೆ. ನೋಡಿ, ಲಿಂಗವಂತರೆಲ್ಲರೂ ಪ್ಲೂರಲ್ನಲ್ಲಿ ಬಂತು, ಬಹುವಚನದಲ್ಲಿ ಬಂತದ್ದು, ಅದು ಕೂಡ ನಾಮಪದವೇ. ದೇವನಾಮ ಸೊಗಸದು ಲಿಂಗಾಯತಂಗೆ, ಇದು ಚನ್ನಬಸವಣ್ಣನ ಮುನ್ನೂರ ಇಪ್ಪತ್ನಾಲ್ಕನೇ ವಚನ. ಆಮೇಲೆ ಲಿಂಗವಂತರೆಂಬರು ಕಾಮದಾನವ ಮಾಡಲರಿಯರು ಅಂತ ಹೇಳ್ಬಿಟ್ಟು ನಾನೂರ ಹದಿಮೂರನೇ ಚನ್ನಬಸವಣ್ಣನ ವಚನ. ಲಿಂಗವಂತರೆಲ್ಲ ಕಾಮಕ್ರೋಧ ಲೋಭ ಮೋಹ ಮದ ಮತ್ಸರ ಆಸೆಯುಳ್ಳನ್ನಕ್ಕ ಲಿಂಗ ಭಾಜನದಲ್ಲಿ ಸಹಭೋಜನವ ಮಾಡುವ ಪರ್ಯಂತೋ ಅಂತೇಳಿ ಚನ್ನಬಸವಣ್ಣನ ಐನೂರ ತೊಂಬತ್ತ ಎರಡನೇ ವಚನ. ಹೀಗೆ ಇನ್ನು ನೋಡಿ, ಆ ಚನ್ನಬಸವಣ್ಣನ ವಚನಗಳೇ ಇಷ್ಟಾದವು, ಇನ್ನು ಬೇರೆ ರವಿಲ್ವೇ ಅಂತ ಬರ್ಬೋದು. ಬೇರೆ ವಚನಗಳನ್ನು ನಾನು ಕೂಡ ಇಲ್ಲಿ ಉದಾಹರಣೆಗೆ ನಿಮಗೆ ಸೂಚಿಸ್ತೇನೆ, ಯಾಕಂದ್ರೆ ಬಹಳಷ್ಟು ವಚನಗಳಿದಾವೆ, ಸಾಕಷ್ಟು ವಚನಗಳಿದಾವೆ. ನೋಡಿ, ಲಿಂಗವಂತ ಲಿಂಗ ಪ್ರಾಣಿ ಸರ್ವಾಂಗ ಲಿಂಗಿ ಎಂಬಿರಿ, ಅದೇ ಚನ್ನಬಸವಣ್ಣನ ವಚನವೇ. ಈಗ ಹೆಚ್ಚಿನ ವಚನ ಉದಾಹರಣೆಗಳು ಸಂಖ್ಯೆಗಳನ್ನು ಮಾತ್ರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಸುಮ್ಮನೆ ಚರ್ಚೆ ಜಾಸ್ತಿ ಉದ್ದ ಮಾಡೋದ್ರಾಗ ಏನು ಅರ್ಥ ಇಲ್ಲ, ಯಾಕಂದ್ರೆ ಇರುವ ಆಡು ಹಗಲಿನಷ್ಟು ಸತ್ಯ. ಅದೇನು ಅಂಗೈಯೊಳಗಿನ ಹುಣ್ಣುವಿಗೆ ಕನ್ನಡಿ ಬೇಕೇ ಅಂತ ಮಾತು ಹೇಳ್ತಾರೆ. ಆ ಇಂತ ಈ ರೀತಿ ಸುಳ್ಳು ಹೇಳೋರನ್ನ ನೋಡಿದ್ರೆ ಈ ಗಾದೆ ಮಾತುಗಳು ನೆನಪಿಗೆ ಬರ್ತವೆ. ಅದ ಅಂಗೈಯೊಳಗಿನ ಹುಣ್ಣು ಎಷ್ಟು ಸತ್ಯವೋ, ಎಷ್ಟು ಕಣ್ಣಿಗೆ ಪ್ರಮಾಣವಾಗಿ ಕಾಣ್ತತೋ, ಈ ಲಿಂಗವಂತ ಲಿಂಗಾಯತ ಅನ್ನೋ ಪದಗಳು ಕೂಡ ವಚನಗಳಲ್ಲಿ ಅಷ್ಟೇ ಸ್ಫುಟವಾಗಿ ಕಾಣ್ತವೆ. ಅದ್ರ ಜೊತೆಗೆ ವೀರಶೈವ ಪದವು ಕೂಡ ಇದೆ. ಗೊತ್ತಾಯ್ತಾ? ನಾನೆಲ್ಲ ವಚ ಹಿಂದಿನ ಚರ್ಚೆಯಲ್ಲಿ ಮಾಡಿದ್ದೇನೆ. ಈಗ ನೋಡಿ, ಬಸವಣ್ಣನ ನಾನು ಟೋಟಲ್ ಯಾರು ಆಸಕ್ತರಿದ್ರಿ, ಓದು ಓದಿನ ಆಸಕ್ತರು ಮತ್ತು ಈ ಪದಗಳನ್ನ ನಾವು ನೋಡ್ಬೇಕು ಅನ್ನೋ ಅನ್ನೋ ಅನ್ನುವಂಥ ಆಸಕ್ತರು, ಅವರು ಈ ನಂಬರ್ಗಳನ್ನು ನೋಟ್ ಮಾಡ್ಕೊಳ್ಳಿ. ನೀವು ವಚನದ ಸಂಪುಟ ಸಾಮಾನ್ಯವಾಗಿ ಇವತ್ತು ಎಲ್ಲರ ಮನೆಯಲ್ಲಿ ವಚನ ಸಂಪುಟಗಳು ಇರೋದ್ರಿಂದ ನೀವು ನೋಡ್ಕೋಬಹುದು. ಉದಾಹರಣೆ, ಬಸವಣ್ಣನವು ಆರ್ನೂರ ಐವತ್ಮೂರು, ಆರ್ನೂರ ಎಂಬತ್ತೈದು, ಒಂಬೈನೂರ ಅರವತ್ತಾರು, ಹದಿಮೂರು ನೂರ ಮೂವತ್ತಾರು ಈ ನಾಲ್ಕು ವಚನಗಳಲ್ಲಿ ನಾನು ಗಮನಿಸಿ ನಿಮಗೆ ಹೇಳ್ತಾ ಇದ್ದೀನಿ. ಅದರ ಒಂದು ವಚನ ಉದಾಹರಣೆ, ವೀರಶೈವ ಸಂಪನ್ನ ನೆನೆಸಿ ಲಿಂಗವಂತನಾದ ಬಳಿಕ ಅಂತ ಆರ್ ಒಂಬೈನೂರ ಅರವತ್ತಾರನೇ ವಚನದಲ್ಲಿ ಬರ್ತದೆ ಬಸವಣ್ಣನ ವಚನ. ಇನ್ನು ಅಲ್ಲಮ ಪ್ರಭು ಆಗ್ಲೇ ಹೇಳಿದೆ ನಾನು, ಆರ್ನೂರ ಎಂಟು, ಎಂಟುನೂರ ಐವತ್ತು, ಒಂಬೈನೂರ ಇಪ್ಪತ್ತೇಳು ಈ ಮೂರು ವಚನಗಳನ್ನ ನಾನು ನಿಮಗೆ ಉದಾಹರಣೆ ಕೊಡ್ತಾ ಇದ್ದೀನಿ. ಅಲ್ಲಮ ಪ್ರಭುನವು ಆರ್ನೂರ ಎಂಟು, ಎಂಟುನೂರ ಐವತ್ತು, ಒಂಬೈನೂರ ಇಪ್ಪತ್ತೇಳು. ಇನ್ನು ಚನ್ನಬಸವಣ್ಣನ ಆಗ್ಲೇ ಹೇಳಿದೆ, ಸಂಖ್ಯೆ ಮತ್ತೊಮ್ಮೆ ಹೇಳ್ತೀನಿ: ಐವತ್ತೊಂಬತ್ತು, ಇನ್ನೂರ ಐವತ್ತೇಳು, ಇನ್ನೂರ ಐವತ್ನಾಲ್ಕು, ನಾನ್ನೂರ ಹದಿಮೂರು, ನಾನ್ನೂರ ಎಪ್ಪತ್ತೈದು, ಐನೂರ ತೊಂಬತ್ತೆರಡು, ಆರುನೂರ ನಾಲ್ಕು, ಏಳ್ನೂರ ತೊಂಬತ್ಮೂರು, ಒಂಬೈನೂರ ಮೂವತ್ತ್ಮೂರು, ಹನ್ನೊಂದು ನೂರ ಇಪ್ಪತ್ತೈದು, ಹದಿಮೂರು ನೂರ ನಲವತ್ತೇಳು, ಹದಿಮೂರು ನೂರ ತೊಂಬತ್ತೈದು, ಹದಿನೈದು ನೂರ ತೊಂಬತ್ತೈದನೇ ವಚನದಲ್ಲಿ ನಾಲ್ಕು ಸಾರಿ ಬಂದಿದೆ. ಹದಿನೈದು ನೂರ ತೊಂಬತ್ತಾರನೇ ವಚ ವಚನದಲ್ಲಿ ಕೂಡ ಹಲವಾರು ಬಾರಿ ಅದು ಬಂದಿದೆ. ಹಾಗಾಗಿ ಒಟ್ಟು ಟೋಟಲಿ ಒಂದು ಹದಿನಾಲ್ಕು ವಚನ ನಾನು ಚನ್ನಬಸವಣ್ಣನು ನಿಮಗೆ ಉದಾಹರಣೆ ಕೊಡ್ತಾ ಇದ್ದೀನಿ. ಆಮೇಲೆ ಅಕ್ಮಾದೇವಿದು ಒಂದು ವಚನ, ನಾನು ನಾಲ್ಕುನೂರ ಐವತ್ನಾಲ್ಕನೇ ವಚನ ನೀವು ನೋಡ್ಬೋದು. ಇನ್ನು ಅಕ್ಕಮ್ಮನದು ನಾಲ್ಕುನೂರ ಎಂಬತ್ತೊಂದನೇ ವಚನ ನೋಡ್ಬೋದು. ಗುಂಡಯ್ಯಗಳ ಪುಣ್ಯ ಸ್ತ್ರೀ ಕೇತಲದೇವಿ, ಹಾ ಗುಂಡಯ್ಯಗಳ ಪುಣ್ಯ ಸ್ತ್ರೀ ಕೇತಲದೇವಿ ಲಿಂಗವಂತರ ಲಿಂಗಾಚಾರಿಗಳ ಅಂಗಳಕ್ಕೆ ಹೋಗಿ ಅನ್ನುವಂಥ ಮಾತು ಹೇಳ್ತಾಳೆ ಆಕೆ. ಆಕೆ ವಚನ ಸಂಖ್ಯೆ ಏಳ್ನೂರ ಎಪ್ಪತ್ತೆರಡು. ಲಿಂಗವಂತರ ಲಿಂಗಾಚಾರಿಗಳ ಅಂಗಳಕ್ಕೆ ಹೋಗಿ ಏಳ್ನೂರ ಎಪ್ಪತ್ತೆರಡು, ಗುಂಡಯ್ಯಗಳ ಪುಣ್ಯಸ್ತ್ರೀ ಕೇತಲದೇವಿಯ ವಚನ. ಇನ್ನು ಅಂಬಿಗರ ಚೌಡಯ್ಯಂದು ಒಂದು ವಚನ ನೂರ ನಲವತ್ತೊಂದನೇದು ನೋಡ್ಬೋದು. ಉರ್ಲಿಂಗ ಪೆದ್ದಿವು ಹಲವಾರು ವಚನಗಳಿದಾವೆ. ಉರ್ಲಿಂಗ ಪೆದ್ದಿದು ಹನ್ನೆರಡು ನೂರ ಎಪ್ಪತ್ತೇಳನೇ ವಚನ, ಹದಿಮೂರು ನೂರ ಐದನೇ ವಚನ, ಹದಿಮೂರು ನೂರ ನಾಲ್ಕನೇ ವಚನ, ಹದಿಮೂರು ನೂರ ಐವತ್ತೊಂಬತ್ತನೇ ವಚನ, ಹದಿಮೂರು ನೂರ ತೊಂಬತ್ತೇಳು, ಹದಿನಾಲ್ಕು ನೂರ ಐವತ್ತೆಂಟನೇ ವಚನದಲ್ಲಿ ಹಲವಾರು ಬಾರಿ ಬಂದಿದೆ.
ಹದಿನಾಲ್ಕುನೂರ ಎಪ್ಪತ್ತೈದು, ಆಮೇಲೆ ಹದಿನಾಲ್ಕುನೂರ ತೊಂಬತ್ತೊಂಬತ್ತನೇ ವಚನದಲ್ಲಿ ಹಲವಾರು ಬಾರಿ ಲಿಂಗವಂತ ಅನ್ನೋ ಪದ ಬಂದಿದೆ. ಆಮೇಲೆ ಹದಿನೈದು ನೂರನೇ ವಚನದಲ್ಲಿ ಕೂಡ ಹಲವಾರು ಬಾರಿ ಬಂದಿದೆ. ಆಮೇಲೆ ಹದಿನೈದು ನೂರ ಎರಡರಿಂದ ಹದಿನೈದು ನೂರ ಎಂಟು ಈ ಎಲ್ಲ ವಚನಗಳಲ್ಲಿ ಹಲವಾರು ಬಾರಿ ಬಂದಿದೆ. ಹದಿನೈದು ನೂರ ಎರಡರಿಂದ ಹದಿನೈದು ನೂರ ಎಂಟು, ಆಮೇಲೆ ಹದಿನೈದು ನೂರ ಮೂವತ್ತು, ಒಟ್ಟು ಹದಿನೇಳು ಉರಿಲಿಂಗ ಪೆದ್ದಿ ಹದಿನೇಳು ವಚನಗಳಲ್ಲಿ ನೀವು ಲಿಂಗವಂತ ಅನ್ನೋ ಪದ ಸಾಕಷ್ಟು ಬಾರಿ ನೋಡಬಹುದು. ಇನ್ನು ಮಡಿವಾಳ ಮಾಚಿದೇವ ನಾಲ್ಕುನೂರ ಮೂವತ್ತೊಂಬತ್ತು, ನಾಲ್ಕುನೂರ ನಲವತ್ತೊಂಬತ್ತು ಈ ಎರಡು ವಚನಗಳನ್ನ ನೀವು ಗಮನಿಸಬಹುದು. ನೋಡಿ, ಹೀಗೆ ಅನೇಕ ವಚನಗಳಲ್ಲಿ ಈ ಲಿಂಗವಂತ ಲಿಂಗವಂತ ಅನ್ನುವಂಥ ಪದಗಳು ಬಂದಿರತಕ್ಕಂಥದ್ದನ್ನ ನೀವು ಗಮನಿಸಬಹುದು. ನೀವೇ ಸ್ವತಃ ನಿಮ್ಮ ಮನೆಯೊಳಗಿನ ಪುಸ್ತಕ ತೆಗೆದು ನೋಡಬಹುದು. ನೋಡಿ, ಉರಿಲಿಂಗ ಪೆದ್ದಿದ್ದು ಸುಮ್ಮನೆ ನಿಮ್ಮ ಒಂದು ಉದಾಹರಣೆಯಾಗಿ ಹೇಳ್ತಾ ಇದ್ದೇನೆ ಅಷ್ಟೇ. ಆ ಲಿಂಗವಂತಂಗೆ ನಡೆದುದೇ ಆಗಮ ಪೂಜಿಸುವುದೇ ಕಾಲ ಅಂತ ಹನ್ನೆರಡು ನೂರ ಎಪ್ಪತ್ತೇಳನೇ ವಚನ. ಅಂಬಿಗರ ಚೌಡ ಹಿಂಗ್ ನೋಡ್ರಿ, ಜಂಗಮದ ತೃಪ್ತಿಯ ನರಿಯದೆ ಲಿಂಗವಂತನೆಂತಾದನೋ ಮುರುಳೇ ಅಂತ ಪ್ರಶ್ನೆ ಮಾಡ್ತಾನ ಅವನು. ಆ ಜಂಗಮದ ತೃಪ್ತಿಯ ನರಿಯದೆ ಲಿಂಗವಂತನೆಂತಾದನೋ ಮುರುಳೆ ಅಂತ ಪ್ರಶ್ನೆ ಮಾಡ್ತಾನೆ. ಗುಂಡಯ್ಯಗಳ ಪುಣ್ಯಸ್ತ್ರೀ ಈ ವಚನ ಹೆಂಗೈತ್ ನೋಡ್ರಿ, ಲಿಂಗವಂತರ ಲಿಂಗಾಚಾರ್ಯಗಳ ಅಂಗಳಕ್ಕೆ ಹೋಗಿ ಅಂತ. ಆಮೇಲೆ ಇನ್ನೊಂದು ಯಾರ್ದು ಬೇರೆಯವ್ರದ್ದೊಂದಿಷ್ಟು ಹೇಳೋದಾದ್ರೆ ಉರ್ಲಿಂಗ ಪದ್ಯ ಸಾಕಷ್ಟಿದಾವೆ. ಮಡಿವಾಳ ಮಾಚಿ ದೇವ್ರದ್ದು ಒಂದು ನೋಡೋಣ. ಅಂಗದ ಮೇಲೆ ಲಿಂಗವ ಧರಿಸಿ ಲಿಂಗವಂತರೆನಿಸಿಕೊಂಬ ಮಹಾಲಿಂಗವಂತರು ನೀವು ಕೇಳಿರೋ ಅನ್ನೋ ಮಾತು ಬರ್ತದೆ. ಆ ಅಂಗದ ಮೇಲೆ ಲಿಂಗವ ಧರಿಸಿ ಲಿಂಗವಂತರೆನಿಸಿಕೊಂಬ ಮಹಾಲಿಂಗವಂತರು ನೀವು ಕೇಳಿರೋ. ಅದರಿಂದ ಲಿಂಗವಂತ ಎನ್ನುವ ಪದ ವಚನಗಳಲ್ಲಿ ಸಾಕಷ್ಟು ಬಾರಿ ಬಂದಿದೆ. ನಾನು ಇವುಗಳನ್ನ ವಚನ ಎಲ್ಲ ಎಲ್ಲ ವಚನಗಳನ್ನು ಓದ್ತಾ ಓದ್ತಾ ಹೋದಾಗ ಪೆನ್ಸಿಲಲ್ಲಿ ಅಲ್ಲಲ್ಲಲ್ಲಿ ಗುರುತು ಮಾಡಿದ್ದನ್ನ ಮತ್ತೆ ಹುಡುಕಿ ಸಂಗ್ರಹ ಮಾಡಿ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ನಾನು ಓದದೆ ಬಿಟ್ಟಿರೋ ವಚನಗಳು ಕೆಲವಿದಾವೆ, ಅಥವಾ ಈ ಪದ ಇನ್ನೂ ಬೇರೆ ಕಡೆ ಬಂದಿರಬಹುದು. ಹಾಗಾಗಿ ನಾವು ಅದನ್ನ ಕೌಂಟ್ ಮಾಡ್ಬೇಕಂತ ಉದ್ದೇಶ ಇಟ್ಟು ಓದಿ ಎಲ್ಲ ವಚನಗಳನ್ನು ಓದಿ ತಗೊಂಡ್ರೆ ಇನ್ನೂ ಸಾಕಷ್ಟು ಉಲ್ಲೇಖಗಳು ಸಿಗ್ತವೆ. ಆದ್ದರಿಂದ ಆ ಎಚ್ ಎನ್ ಚಂದ್ರಶೇಖರ್ ಅವರು ವಿಜ್ಞಾನಿ ಅಂತ ತಾವು ಹೇಳ್ಕೊಂಡಿದ್ದಾರೆ. ಬಹಳ ಪರ್ಫೆಕ್ಟ್ ಆಗಿ ಅಂಕೆ ಸಂಖ್ಯೆ ಇತ್ಯಾದಿಗಳನ್ನು ಅವರು ಹೇಳೋದನ್ನ ನಾನು ಕೇಳಿದ್ದೇನೆ. ಆದರೆ ಈ ಲಿಂಗವಂತ ಅನ್ನೋ ಪದ, ಲಿಂಗಾಯತ ಅನ್ನೋ ಪದ ಯಾಕೆ ಅವರು ಇದ್ರ ಬಗ್ಗೆ ಸುಳ್ಳು ಮಾತು ಹೇಳ್ತಾ ಇದ್ದಾರೆ? ಅವರು ವೀರಶೈವ ಪದವನ್ನಷ್ಟೇ ಇನ್ನೂರ ಇಪ್ಪತ್ತೊಂದು ಸಾರಿ ಅಂತ ಕರಾರು ವಾಕ್ಕಾಗಿ ಲೆಕ್ಕವನ್ನು ಕೊಟ್ಟು ಲಿಂಗವಂತ ಲಿಂಗಾಯತ ಪದಗಳು ಬಂದಿರೋದನ್ನ ಅದನ್ನು ಹಿಂದಕ್ಕೆ ಸರಿಸಿ ಬಂದೇ ಇಲ್ಲ ಅನ್ನುವಂಥದ್ದು ಇದು ದೊಡ್ಡ ಸುಳ್ಳಿದು. ಈ ಸುಳ್ಳಿನ ಹಿಂದೆ ಇರೋ ಉದ್ದೇಶ ಏನು ಅದು ಮುಂದಿನ ವಿಡಿಯೋದಲ್ಲಿ ಗೊತ್ತಾಗ್ತದೆ. ಆದ್ರಿಂದ ಇಂಥ ಸುಳ್ಳುಕಾರರು ಅಂದ್ರೆ ಈ ಈಗಾಗಲೇ ಇದು ಬಹಳ ದೊಡ್ಡ ಭರಾಟೆಯಲ್ಲಿ ನಡೀತಾ ಇದೆ. ಇದು ಎರಡು ಸುಳ್ಳುಕಾರರನ್ನ ಭೇದಿಸಿ ನಾವು ಸತ್ಯವನ್ನ ಅರ್ಥ ಮಾಡ್ಕೋಬೇಕು. ಯಾ ಯಾರ್ಯಾರಿಬ್ರು ಸುಳ್ಳುಕಾರರು ಅಂದ್ರೆ, ಒಂದು ಕಡೆ ಈ ಬಸವವಾದಿಗಳು ಅಂತಕ್ಕಂಥವ್ರು, ಅವರು ತೀರ ವೈಭವೀಕರಿಸುವ ಮಾತುಗಳನ್ನು ಮಾತಾಡ್ತಾ ಅನೇಕ ವಚನ ಶರಣರ ಪರಿಕಲ್ಪನೆಗಳನ್ನ ವಿರೂಪಗೊಳಿಸಿ ಜನರ ಮುಂದೆ ತಪ್ಪು ಅರ್ಥಗಳನ್ನ ಇಡ್ತಾ ಇದ್ದಾರೆ. ಇದು ಅವ್ರದೊಂದು. ಇನ್ನ ಇವರು ಬಲಪಂಥದವರು ಅಂದ್ರೆ ಈ ಹಿಂದೂ ಧರ್ಮ, ಸನಾತನ ಧರ್ಮ ಇವುಗಳನ್ನೆಲ್ಲ ತಮ್ಮ ತಲೆಯಲ್ಲಿ ಇಟ್ಕೊಂಡು ವೀರಶೈವದ ಪರವಾಗಿ ಮಾತಾಡ್ತಕ್ಕಂಥವ್ರು. ಇಲ್ಲಿ ಪರಗಿರ ಅಂತ ಏನ್ ಪ್ರಶ್ನೆ ಬರಬಾರ್ದು. ಇದು ಸತ್ಯವನ್ನ ನೋಡ್ತಕ್ಕಂಥವ್ರು, ಇತಿಹಾಸ ನೋಡ್ತಕ್ಕಂಥವ್ರು ನಿಷ್ಪಕ್ಷಪಾತವಾಗಿ ಚರ್ಚೆಯನ್ನು ಮಂಡಿಸಬೇಕೇ ವಿನಃ ಯಾವುದೇ ಪಕ್ಷದ ಪರವನ್ನು ವಹಿಸಬಾರದು. ಆದ್ರೆ ದುರದೃಷ್ಟವಶಾತ್ ನಮ್ಮ ಬುದ್ಧಿಜೀವಿಗಳು ಹೀಗೆ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ಸೋಷಿಯಲ್ ಮೀಡಿಯಾಗಳು ಇವತ್ತು ಬಹಳ ಭರಾಟೆಯಲ್ಲಿ ಪ್ರಸಾರ ಮಾಡ್ತಾ ಇದ್ದಾವೆ. ಕೆಲವರು ಅದನ್ನೇ ನಂಬಿ ಸತ್ಯ ಅಂತ ನಂಬ್ತಾರೆ. ಆದರೆ ಇದು ಹುರುಳಿಲ್ಲದ್ದು. ಹಾಗಾಗಿ ಚಂದ್ರಶೇಖರ್ ಅವರು ನಿಜಕ್ಕೂ ಉದ್ದೇಶಪೂರ್ವಕವಾಗಿ, ಯಾಕಂದ್ರೆ ಅವರು ವಚನಗಳಲ್ಲಿ ಈ ಪದಗಳನ್ನು ನೋಡಿದೆ ನೋಡಿಯೇ ನೋಡಿದ್ದಾರೆ, ನೋಡದೆ ಬಿಟ್ಟಿಲ್ಲ ಅವರು. ಆದ್ರಿಂದ ಈ ಪದಗಳನ್ನ ನೋಡಿಯೂ ಕೂಡ ನೋಡಿಲ್ಲ ಎನ್ನುವ ರೀತಿಯಲ್ಲಿ ಸುಳ್ಳು ಹೇಳ್ತಾ ಇದ್ದಾರೆ. ಈ ಸುಳ್ಳಿನ ಹಿಂದೆ ಅವರದೇ ಆದ ಯಾವುದೋ ಒಂದು ಉದ್ದೇಶ, ಒಂದು agenda ಇದೆ ಅಂತ ನಾನು ಹೇಳಬಲ್ಲೆ. ಇನ್ನೊಂದು ವಿಡಿಯೋದಲ್ಲಿ ಮುಂದಿನ ವಿಷಯವನ್ನು ಚರ್ಚೆ ಮಾಡೋಣ. ನಮಸ್ಕಾರ.